ಈ bapujinagarದ ಸರ್ವರು ಕೂಡ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ಸಂಗತಿ ಎನ್ನುವಂತಹ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಇಲ್ಲಿಯ ತನಕ ಉಪನ್ಯಾಸವನ್ನ, ವಿಶೇಷವಾಗಿರುವಂತಹ ಉಪನ್ಯಾಸವನ್ನ ನೀಡುವ ಮೂಲಕ ಇವತ್ತು ಬಾಬಾ ಸಾಹೇಬ್ರವರು ಎಂತಹ ಚಿಂತನೆಗಳನ್ನ ಈ ಸಮಾಜಕ್ಕೆ ಬಿಟ್ಟುಕೊಟ್ಟು ಹೋಗಿದ್ದಾರೆ, ಆ ಎಲ್ಲ ಚಿಂತನೆಗಳನ್ನ ನಾವು ಇವತ್ತು ಅಳವಡಿಸಿಕೊಳ್ಳಬೇಕಾಗಿದೆ ಎನ್ನುವಂತಹ ಬಹಳ ಪ್ರಬುದ್ಧ ತಮ್ಮ ಸಾಹಿತ್ಯದ ಮೂಲಕ ವಿಶೇಷ ಉಪನ್ಯಾಸವನ್ನ ನೀಡಿರುವಂತಹ ಎಸ್ ಎಂ ಸಿ ಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿರುವಂತಹ ಪಿ ದುರ್ಗೇಶ್ ರವರು ಮಾತಾಡುವಂತಹ ಸಂದರ್ಭದಲ್ಲಿ ಒಂದು ಕ್ಷಣ ಆ ರೋಮ ರೋಮಗಳು ಕೂಡ ಆ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ಮಾತುಗಳನ್ನ ಅವರು ಆಡಿದರು. ಹಾಗಾದ್ರೆ ನೀವು ಯಾವಾಗ ಈ ವೇದಿಕೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರ ಬಗ್ಗೆ ಮಾತಾಡಬೇಕು ಎನ್ನುವಂಥದ್ದನ್ನ ಕಲಿಬೇಕು. ಇವತ್ತು ಉಪನ್ಯಾಸವನ್ನ ಕೊಡ್ಲಿಕ್ಕೆ ಉಪನ್ಯಾಸಕರಿದ್ದಾರೆ, ನಿರೂಪಣೆಯನ್ನ ಮಾಡಲಿಕ್ಕೆ ನಿರೂಪಕರಿದ್ದಾರೆ, ಆಶೀರ್ವಚನವನ್ನ ನೀಡಲಿಕ್ಕೆ ಸ್ವಾಮಿಗಳಿದ್ದಾರೆ ಅಂತ ಹೇಳಿ ನೀವು ಯಾರೂ ಕೂಡ ಕೈ ಕಟ್ಕೊಂಡು ಕುಳಿತುಕೊಳ್ಳಬಾರದು. ನೋಡಿ, ಇವತ್ತು ambedkar ಅವರ ಬಗ್ಗೆ ಒಂದೆರಡು ಮಾತುಗಳನ್ನ ನಾನು ಹೇಳೋದಾದ್ರೆ, ಬಾಬಾ ಸಾಹೇಬ್ ambedkar ಅವರು ಯಾವುದೇ ಒಂದು ದೊಡ್ಡ ದೇಸಾಯಿ ಮನೆತನದಿಂದ ಬಂದಂತಹವರಲ್ಲ, ಯಾವುದೇ ಒಂದು ರಾಜ ಮನೆತನದಿಂದ ಬೆಳೆದು ಬಂದವರಲ್ಲ, ಅಥವಾ ಪ್ರಭಾವಿ ರಾಜಕಾರಣದ ಹಿನ್ನೆಲೆಯವರಲ್ಲ. ಹಾಗಾದ್ರೆ ambedkar ಅವರು ಎಲ್ಲಿಂದ ಬಂದರು ಎನ್ನುವಂಥದ್ದನ್ನ ನಾವು ಇವತ್ತು ಪ್ರಶ್ನೆಯನ್ನ ಮಾಡಿಕೊಳ್ಳಬೇಕು.
ಇವತ್ತು ತಳಮಟ್ಟದಿಂದ ಸ್ವಸಾಮರ್ಥ್ಯ, ಸ್ವವರ್ಚಸ್ಸು, ಸ್ವಪ್ರಯತ್ನದ ಮೂಲಕ ಇವತ್ತು ಈ ಜಗತ್ತಿಗೆ ಯಾರಾದ್ರೂ ಬೆಳಕಾಗಿ ನಿಂತಾದ ನಿಂತಿದ್ದಾರೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾತ್ರ ಎನ್ನುವಂತಹ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸರ್ಕಾರ ಹಿಂದುಳಿದಂತಹ ವರ್ಗಗಳಿಗೆ ಅನೇಕ ರೀತಿಯಾದಂತಹ ಸೌಲಭ್ಯಗಳನ್ನ ಇವತ್ತು ಕಲ್ಪಿಸಿ ಕೊಟ್ಟಿದೆ. ಆದರೆ ಅಂದಿನ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಸೌಲಭ್ಯಗಳಿರ ಇರದೇ ಇರುವಂತಹ ಆ ಸಮಯದಲ್ಲಿ, ಯಾವುದೇ ರೀತಿಯಾದಂತಹ ಸಹಕಾರ ಇರದೇ ಇರುವಂತಹ ಆ ಸಂದರ್ಭದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣವನ್ನ ಪಡಿತಾರೆ. ಇಡೀ ದೇಶವೇ ತಮ್ಮತ್ತ ತಿರುಗುವಂತಹ ಸಾಧನೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಅವರ ವ್ಯಕ್ತಿತ್ವವನ್ನ, ಅವರ ಸಾಧನೆಯನ್ನ ನಾವು ಕೇವಲ ಪದಗಳಿಂದ ಹಿಡಿದಿಡಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಆಯಾಮಗಳ ಸಾಮಾಜಿಕ ಸ್ಥಿತಿಗತಿಯನ್ನ ಅರಿತಂತಹ ಅಂಬೇಡ್ಕರ್ ಅವರನ್ನ ಸಂವಿಧಾನ ಸಮಿತಿಯ ಏನು ಕರಡು ಸಮಿತಿಯ ಅಧ್ಯಕ್ಷರನ್ನ ಮಾಡ್ತಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಸಮುದಾಯದ ಬಗ್ಗೆ ಅರಿತವರಲ್ಲ. ಇವತ್ತು ಸಾಮಾಜಿಕವಾಗಿ ಒಬ್ಬ ಸುಧಾರಕರು ಕೂಡ ಅವರು ಹೌದು, ಆರ್ಥಿಕ ತಜ್ಞರೌದು, ಸನಾತನ ಧರ್ಮದ ಎಲ್ಲ ವಿಷಯಗಳನ್ನ ಅರಿತಂತವರವರು, ಪ್ರಪಂಚದ ಸಂವಿಧಾನಗಳ ಬಗ್ಗೆ ಆಳವಾಗಿರುವಂತಹ ಅರಿವನ್ನ ಇಟ್ಟುಕೊಂಡಂತವರು. ಇವತ್ತು ಅವರ ಉದ್ದೇಶ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸಾಮಾಜಿಕ ಸಮಾನತೆ ದೊರೆಯಬೇಕೆಂತಕ್ಕಂಥದ್ದು ಅವರ ಮೂಲ ಆಶಯ ಎನ್ನುವಂಥದ್ದನ್ನ ನಾವು ಇವತ್ತು ಅರ್ಥವನ್ನ ಮಾಡಿಕೊಳ್ಳಬೇಕಾಗಿದೆ. ಅವರ ವ್ಯಕ್ತಿತ್ವವನ್ನ ನಾವು ನೋಡೋದಾದ್ರೆ ಸಾಟಿ ಇಲ್ಲದಂತಹ ಧೈರ್ಯ, ಅವರ ಬುದ್ಧಿವಂತಿಕೆ, ಪ್ರಾಮಾಣಿಕತೆ ದೈವದತ್ತವಾಗಿ ಅವರಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಕಾರಣ, ಸಮಾಜಶಾಸ್ತ್ರದಿಂದ ಮಾನವಶಾಸ್ತ್ರದವರೆಗೆ, ಅರ್ಥಶಾಸ್ತ್ರದಿಂದ ಕಾನೂನು ಶಾಸ್ತ್ರದವರೆಗೆ, ರಾಜಕೀಯ ಶಾಸ್ತ್ರದಿಂದ ಧರ್ಮಶಾಸ್ತ್ರದವರೆಗೆ ಇವತ್ತು ಅವರು ಎಲ್ಲ ವಿಷಯಗಳ ಬಗ್ಗೆ, ವಿಚಾರಗಳ ಬಗ್ಗೆ ಅನೇಕ ವಿಚಾರಗಳನ್ನ ಅವರು ಬರೆದಿದ್ದಾರೆ.
ನೋಡಿ, ಇವತ್ತು ಬಾಬಾ ಸಾಹೇಬ್ ambedkar ಅವರನ್ನ ನಮ್ಮ ಸಹೋದರ ದುರ್ಗೇಶ್ ಅವರು ಹೇಳಿದರು, ಕೇವಲ ಇವತ್ತು ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ಅವರನ್ನ ಇವತ್ತು ನಾವು ಸೀಮಿತ ಮಾಡಿದ್ದೇವೆ. ಇವತ್ತೇ ನಾವಿಲ್ಲಿ ಕುಳಿತಿದ್ದೀವಿ, ಅದು ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ಎನ್ನುವಂಥದ್ದನ್ನ ಯಾರು ಕೂಡ ಮರಿಬಾರದು ಎನ್ನುವಂತಹ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಬಾಬಾ ಸಾಹೇಬ್ ambedkar ಅವರನ್ನ ಭಾರತಕ್ಕೆ ದೇವರು ನೀಡಿದ ಕೊಡುಗೆ ಅಂತ ಹೇಳಿ ನಾವು ಒಂದು ಕಡೆ ನೋಡೋದಾದ್ರೆ, ವಿಶ್ವಕ್ಕೆ ಭಾರತ ನೀಡಿದ ಕೊಡುಗೆಯು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ambedkar ಅಂತ ಹೇಳಿದ್ರೆ ಬಹುಶಃ ಉತ್ಪ್ರೇಕ್ಷೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇವತ್ತು ಅವರು ಏನಾದರೂ ಒಂದು ವೇಳೆ ಮನಸ್ಸನ್ನ ಮಾಡಿದ್ರೆ, ಅವರು ಏನಾದ್ರೂ ಕೂಡ ತಮ್ಮ ಜೀವನದಲ್ಲಿ ಏನಾದ್ರೂ ತಿರುವನ್ನ ಪಡೆದುಕೊಂಡಿದ್ರೆ, ಯಾವುದೇ ದೇಶದಲ್ಲಾದರೂ ಕೂಡ ಪ್ರತಿಷ್ಠಿತ ಸ್ಥಾನದಲ್ಲಿ ನಿಯೋಜನೆಗೊಂಡು ಸುಖದ ಸಂಪತ್ತಿನ ನಡುವೆ ಅವರು ಬದುಕನ್ನ ಕಟ್ಕೋಬಹುದಾಗಿತ್ತು, ಅವರ ಬದುಕನ್ನ ಸವೆಸಬಹುದಾಗಿತ್ತು. ಆದರೆ ಬಾಬಾ ಸಾಹೇಬ್ ambedkar ಅವರು ಹಾಗೆ ಮಾಡಲಿಲ್ಲ. ಅವರ ಕರ್ಮಭೂಮಿಯಾಗಿರುವಂತಹ ಭಾರತದ ಸಮಸ್ಯೆಗಳ ನಿವಾರಣೆಯ ಮುಂದೆ ಸುಖದ ಸಂಪತ್ತಿನ ಬದುಕು ತೃಣಕ್ಕೆ ಸಮಾನ ಎನ್ನುವಂತಹ ಮಾತನ್ನ ಯಾರು ಸಾರಿ ಹೇಳಿದ್ರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ambedkar ಅವರು. ಇವತ್ತು ನಾವೆಲ್ಲರೂ ಕೂಡ ಅವರನ್ನ ಅರಿಯುವಲ್ಲಿ ಇವತ್ತು ವಿಫಲರಾಗಿದ್ದೇವೆ. ಧ್ವನಿ ಇಲ್ಲದವರ ಪರವಾಗಿ, ಶೋಷಿತರ ಪರವಾಗಿ, ನೊಂದು ಬೆಂದವರ ಪರವಾಗಿ ಇವತ್ತು ಪ್ರತಿಮೆಯಂತೆ ಉದಯಿಸಿದಂತಹ ಒಂದು ಮಹಾನ್ ಚೇತನ. ನೋಡಿ, ಸಂವಿಧಾನ ಎನ್ನುವಂತಹ ನಾಲ್ಕು ಅಕ್ಷರಗಳ ಮೂಲಕ ಇವತ್ತು ಶತಮಾನಗಳ ಶೋಷಣೆಯ ಹೊಡೆತಗಳಿಂದ ತಪ್ಪಿಸಿದಂತಹ ಒಬ್ಬ ಸಮತಾ ಸ್ವರೂಪಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅಂದ್ರೆ ಅವರ ವ್ಯಕ್ತಿತ್ವವನ್ನ ನಮ್ಮ ನೆಲದ ಬಂಡಾಯ ಕವಿ ಸಿದ್ಧಲಿಂಗಯ್ಯ ಅವರು ಹೇಳ್ತಾರೆ, ಕಪ್ಪುಕ್ಕಿನ ಕೋಳಗಳನ್ನು ಕಡಿದು ಎಸೆದ ವಜ್ರ ಅಂತ ಹೇಳಿ ಕರೀತಾರೆ. ಅಂದ್ರೆ ಎಂತಹ ಮಾತು! ಅವರ ಸಾಧನೆಯನ್ನ ಈ ಒಂದು ಶಬ್ದಗಳಲ್ಲಿ ಅವರು ಹಿಡಿದಿಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಅವರ ವ್ಯಕ್ತಿತ್ವ ಹೇಗಿತ್ತು ಎನ್ನುವಂಥದ್ದನ್ನ ಅರ್ಥವನ್ನ ಮಾಡಿಕೊಡ್ಬೇಕಾಗಿದೆ. ಇವತ್ತು ಬಾಬಾ ಸಾಹೇಬ್ ambedkar ಅವರು ಹೇಳ್ತಾರೆ, ಗುಲಾಮನಿಗೆ ತನ್ನ ಗುಲಾಮತನದ ಅರಿವು ಮೂಡಿಸುವುದನ್ನ ನಾವು ಶಿಕ್ಷಣ ಅಂತ ಹೇಳಿ ಅವರು ಕರೀತಾರೆ. ಅಂದ್ರೆ ಇವತ್ತು ಎಲ್ಲರೂ ಕೂಡ ಇವತ್ತು ನಾವು ಶಿಕ್ಷಣವನ್ನ ಪಡಿಬೇಕು, ಪ್ರಜ್ಞಾವಂತ ಸಮಾಜವನ್ನ ನಾವು ನಿರ್ಮಾಣವನ್ನ ಮಾಡಬೇಕು, ಇವತ್ತು ಸ್ವಾಭಿಮಾನಿಗಳಾಗಿ ಬದುಕನ್ನ ನಾವು ಕಟ್ಕೊಳ್ಬೇಕು. ಇವತ್ತು ಸಂಘಟನೆ ಮಾಡುವ ಮೂಲಕ ಸಂಘಟಿತರಾಗಿ ಇವತ್ತು ಸಮಾಜವನ್ನ ಒಂದು ಸರಿದಾರಿಗೆ ನಾವೆಲ್ಲರೂ ಕೂಡ ಕರೆದೊಯ್ಯಬೇಕಾಗ್ತದೆ.
ಒಮ್ಮೆ ಬಾಬಾ ಸಾಹೇಬ್ ambedkar ಅವರು ದೆಹಲಿಯಲ್ಲಿ ತಮ್ಮ ನಿವಾಸದಲ್ಲಿ ಪಿಟೀಲನ್ನ ಬಾರಿಸುತ್ತಿರುವಂತಹ ಸಂದರ್ಭದಲ್ಲಿ ಅವರ ಆಪ್ತ ಸಹಾಯಕ ಬಂದು ಒಂದು ಪ್ರಶ್ನೆಯನ್ನ ಕೇಳ್ತಾನೆ, ಯಾಕೋ ಇವತ್ತು ಸಾಹೇಬರು ಖುಷಿಯಲ್ಲಿದ್ದೀರಿ ಎನ್ನುವಂತಹ ಪ್ರಶ್ನೆಯನ್ನ ಮಾಡಿದಾಗ ambedkar ಅವರು ಹೇಳ್ತಾರೆ, ನಾಳೆಯ ದಿನ ಅಂದ್ರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಇವತ್ತು ಸಂವಿಧಾನ ಜಾರಿಗೆ ಬರುವಂತಹ ದಿನ. ರಾಜರು ಎಂದುಕೊಂಡವರು ಬೀದಿಗೆ ಬರುತ್ತಾರೆ, ಬೀದಿಯಲ್ಲಿರುವ ಜನ ಸಾಮಾನ್ಯ ಏನು ರಾಜರಾಗುತ್ತಾರೆ ಎನ್ನುವಂತಹ ಮಾತನ್ನ ambedkar ಅವರು ಹೇಳ್ತಾರೆ ಅಂತ ಹೇಳಿದ್ರೆ, ಬಹುಶಃ ಈ ಒಂದು ಕಾರ್ಯಕ್ರಮಕ್ಕೆ ಆ ದಯಮಾಡಿಸ್ಬೇಕಂತ ಹೇಳಿ ನಮ್ಮ ಬಂಗಿ ಚಂದ್ರಪ್ಪ ಇರ್ಬೋದು, ನಮ್ಮ ಮಾಳಿಗೆ ಮಂಜುನಾಥ್ ಇರ್ಬೋದು, ನಮ್ಮ ಬಂಗಿ ರಾಮಪ್ಪ ಇರ್ಬೋದು, ಹಾಗೆ ಎಲ್ಲ ಈ ನಗರದ ನಿವಾಸಿಗಳು ಆ ಈ ಕಾರ್ಯಕ್ರಮಕ್ಕೆ ನಮಗೆ ಇಲ್ಲಿ ಆಹ್ವಾನವನ್ನ ಕೊಟ್ಟು ಆ ಈ ಮೂಲಕ ನಿಮ್ಮೊಂದಿಗೆ ನಾಲ್ಕು ಮಾತುಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಎಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಿ, ಆಗ ಒಂದು ಸುಸಂಸ್ಕೃತ ಸಮಾಜವನ್ನ ನಿರ್ಮಾಣವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸಮಯ ಬಹಳ ಆಗಿರೋದ್ರಿಂದ ಇನ್ನು ಪೂಜ್ಯರು ಮಾತಾಡುವವರಿದ್ದಾರೆ, ಆ ಸಹೋದರಿ ವೀಣಾ ಅವರು ಕೂಡ ಮಾತನಾಡುವವರಿದ್ದಾರೆ, ನಮ್ಮ ಅಂಜನಪ್ಪ ಸಹೋದರರು ಕೂಡ ಮಾತನಾಡುವವರಿದ್ದಾರೆ. ಹಾಗಾಗಿ ಹೆಚ್ಚಿನ ಸಮಯವನ್ನ ನಾನು ತೆಗೆದುಕೊಳ್ಳದೆ ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆದಿದೆ. ಪ್ರತಿ ವರ್ಷ ಈ ಕಾರ್ಯಕ್ರಮಗಳು ಇದೇ ರೀತಿಯಾಗಿ ನಡೆಯಲಿ ಎನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದಂತಹ ಸರ್ವರಿಗೂ ಕೂಡ ಆ ಭಗವಂತ ಒಳ್ಳೆಯದನ್ನ ಮಾಡ್ಲಿ ಎನ್ನುವಂತ ಮಾತನ್ನ ಹೇಳಿ ನನ್ನ ನುಡಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಶಿವಂ ಭೂಯಾತ್.
ಧನ್ಯವಾದಗಳು. ಕಾರ್ಯಕ್ರಮ.